ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ. ಪ್ರಭು ಯೇಸುವನ್ನು ಪ್ರೀತಿಸಬೇಕು, ಯಾಕೆಂದರೆ ಆತನೇ ನಮ್ಮನ್ನು ಮೊದಲು ಪ್ರೀತಿಸಿರೋದ್ರಿಂದ. ದೇವರ ಆತ್ಮ ನಿಮ್ಮೊಳಗೆ ನಿವಾಸಿಸುವುದಾದರೆ ನೀವು ಖಚಿತವಾಗಿ ಪ್ರೀತಿಯುಳ್ಳ ವ್ಯಕ್ತಿಯಾಗಿರುತ್ತೀರಿ. ಒಂದು ವೇಳೆ ನಿಮ್ಮ ಹೆಂಡತಿ ನಿಮ್ಮನ್ನು ನೋಡಿ, ಏನ್ರಿ ನಿಮ್ಮಲ್ಲಿ ಕನಿಷ್ಠ ಸ್ವಲ್ಪ ಕೂಡ ಪ್ರೀತಿ ಇಲ್ವಲ್ಲ ಎಂಬುದಾಗಿ ಒಂದು ವೇಳೆ ಹೇಳ್ತಾ ಇರೋದಾದರೆ, ಕೇಳಿ ಸಹೋದರರೇ, ನಿಮ್ಮನ್ನು ನೀವು ಖಚಿತವಾಗಿ ಪರಿಶೀಲಿಸಿಕೊಳ್ಳಬೇಕು. ಒಂದು ವೇಳೆ ನಿಮ್ಮ ಗಂಡ ನಿಮ್ಮನ್ನು ನೋಡಿ, ಕನಿಷ್ಠ ಸ್ವಲ್ಪವೂ ಕೂಡ ಪ್ರೀತಿಸಲು ನಿನ್ನ ಕೈಲಾಗಲ್ಲ ಎಂದು ಹೇಳ್ತಿರುವುದಾದರೆ, ಸಹೋದರಿಯರೇ ಕೇಳಿ, ಖಚಿತವಾಗಿ ನಿಮ್ಮ ಹೃದಯ ಪರಿಶೀಲಿಸಿಕೊಳ್ಳಬೇಕು. ತಮ್ಮ ತಂಗಿಯಂದಿರೇ, ತಂದೆಯ ವಿಷಯದಲ್ಲಿ ತಾಯಿಯ ವಿಷಯದಲ್ಲಿ ನೀವು ಪ್ರೀತಿ ತೋರಿಸಲಾರದೆ ಇಷ್ಟ ಬಂದ ರೀತಿಯಲ್ಲಿ ನೀವು ವರ್ತಿಸುತ್ತಾ ಇರುವುದಾದರೆ ನಿಮ್ಮ ಹೃದಯ ಪರಿಶೀಲಿಸಿಕೊಳ್ಳಬೇಕು. ಯಾಕೆಂದರೆ ದೇವರು ಉಳ್ಳಂತಹ ಹೃದಯವು ಪ್ರೀತಿಯಿಂದ ತುಂಬಿಕೊಂಡಿರುತ್ತೆ. ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ ಎಂದು ಬೈಬಲ್ ಹೇಳುತ್ತೆ. ಆ ಪ್ರೀತಿಯುಳ್ಳ ದೇವರು ನಿಮ್ಮೊಳಗೆ ಇರುವುದಾದರೆ ನೀವು ಖಚಿತವಾಗಿಯೂ ಪ್ರೀತಿ ತೋರಿಸುತ್ತೀರಿ. ಪ್ರೀತಿ ಸ್ವರೂಪನಾದಂತಹ ದೇವರು ಆ ಪ್ರೀತಿಯನ್ನು ತೋರಿಸಿದ್ದಾರೆ. ಹೇಗೆ? ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ನಿಮಗೋಸ್ಕರ ನನಗೋಸ್ಕರ ಮರಣಕ್ಕೆ ಒಪ್ಪಿಸಿಕೊಡುವಷ್ಟರ ಮಟ್ಟಿಗೆ ಆತನು ನಮ್ಮನ್ನು ಪ್ರೀತಿಸಿದ್ದಾನೆ. ಮೊದಲು ಪ್ರಭು ಯೇಸು ನಮ್ಮನ್ನು ಪ್ರೀತಿಸಿದ್ದಾರೆ. ಅದಕ್ಕಾಗಿ ನಾವು ಪ್ರಭು ಯೇಸುವನ್ನು ಪ್ರೀತಿಸಬೇಕು. ಯಾರನ್ನು ನಾವು ಪ್ರೀತಿಸುತ್ತೇವೋ ಅವರಿಗೆ ನಾವು ಪದೇ ಪದೇ ಭೇಟಿಯಾಗಬೇಕು ಎಂಬುದಾಗಿ ಆತುರ ಪಡುತ್ತೇವೆ, ತವಕಿಸುತ್ತೇವೆ. ಯಾರನ್ನು ನಾವು ಪ್ರೀತಿಸುತ್ತೇವೋ ಅವರೊಂದಿಗೆ ಸಮಯ ಕಳೆಯಬೇಕು ಎಂದು ಆಶಿಸುತ್ತೇವೆ. ಯಾರನ್ನು ನಾವು ಪ್ರೀತಿಸುತ್ತೇವೋ ಅವರೊಂದಿಗೆ ನಾವು ಮೇಲಿಂದ ಮೇಲೆ ಮಾತಾಡಬೇಕು ಎಂದು ಕೋರುತ್ತೇವೆ. ಈಗ ನನ್ನ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನ ನಾನು ಪ್ರಭು ಯೇಸುವನ್ನು ಪ್ರೀತಿಸ್ತಿದ್ದೇನೆ ಎನ್ನುವಂಥವ್ರು ಕೈ ತೋರಿಸುವಿರಾ? ರೈಟ್. ನೀವು ಪ್ರಭು ಯೇಸುವನ್ನು ಪ್ರೀತಿಸುತ್ತಿರುವುದಾದರೆ ಈಗ ತಾನೇ ಮೂರು ವಿಷಯ ಹೇಳಿದೆ. ಏನೆಂದು? ಯಾರನ್ನೇ ಆಗಲಿ ಪ್ರೀತಿಸುವಾಗ ಹಾಗೆ ಪ್ರೀತಿಸುವ ವ್ಯಕ್ತಿಗೆ ಪದೇ ಪದೇ ಭೇಟಿಯಾಗಬೇಕು ಎಂದು ಆಶಿಸುತ್ತೀರಿ.
ಹಾಗೆಯೇ ನೀವು ದೇವರನ್ನು ಪ್ರೀತಿಸುವುದಾದರೆ ನೀವು ದೇವರ ಸನ್ನಿಧಿಯಲ್ಲಿ ಪದೇ ಪದೇ ಕಾಣಿಸಿಕೊಳ್ಳಬೇಕು ಎಂದು ಬಯಸಿ ನೀವು ಬರುತ್ತೀರಿ. ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ. ಮೊದಲನೇದಾಗಿ ನೀವು ದೇವರನ್ನು ಪ್ರೀತಿಸಬೇಕು. ನೀವು ದೇವರನ್ನು ಪ್ರೀತಿಸುವ ವ್ಯಕ್ತಿಯಾಗಿರೋದಾದರೆ ಆತನ ಸನ್ನಿಧಿಯನ್ನು ಪ್ರೀತಿಸ್ತೀರಿ, ಆತನ ಆಲಯವನ್ನು ಪ್ರೀತಿಸುತ್ತೀರಿ, ಆತನ ಸನ್ನಿಧಿಯಲ್ಲಿರಲು ಇಷ್ಟಪಡುತ್ತೀರಿ. ಹತ್ತು ವರ್ಷಗಳಿಂದ ಒಂದು ಭಾನುವಾರವೂ ಮಿಸ್ ಮಾಡದೆ ಒಬ್ಬ ಆತ್ಮೀಕನು ಮೊದಲ ಆರಾಧನೆಯಲ್ಲಿ ಪಾಲ್ಗೊಳ್ಳಲು ಕಾರಣವೇನು? ದೇವರನ್ನು ಪ್ರೀತಿಸಿದ್ದಕ್ಕಾಗಿ. ಕೇಳ್ತಿದ್ದೇನೆ, ಎಷ್ಟು ಸಾರಿ ನೀವು ತಪ್ಪಿಸಿಲ್ಲ? ಎಷ್ಟು ಸಾರಿ ನೀವು ದೇವರ ಸನ್ನಿಧಿಯಿಂದ ದೂರವಾಗಿಲ್ಲ? ಒಮ್ಮೆ ಆಲೋಚಿಸಿ. ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ನನ್ನ ದೊಡ್ಡ ಮಗನಿಗೆ ಆಕ್ಸಿಡೆಂಟ್ ಆಯಿತು. ಹೆಡ್ ಫ್ರ್ಯಾಕ್ಚರ್ ಆಗಿತ್ತು. ಸ್ಟ್ರೆಚರಲ್ಲಿಟ್ಟಿದ್ರು. ಹೋಗಿ ನೋಡಿದ್ರೆ ಮೂಗಿನಿಂದಲೂ ಕಿವಿಯಿಂದಲೂ ರಕ್ತ ಸುರಿಯುತ್ತಾ ಇತ್ತು. ಟೈಮ್ ನೋಡಿಕೊಂಡೆ, ಐದು ನಲವತ್ತೈದು ನಿಮಿಷ ಆಗ್ತಿದೆ, ಇನ್ನೂ ಡಾಕ್ಟರ್ ಬರಲಿಲ್ಲ. ಹಾಗೆ ಮಲಗಿದ್ದ. ಸ್ಕ್ಯಾನ್ ಮಾಡಿ ನೋಡಿದ್ರೆ ಮೂರು ಸ್ಥಳಗಳಲ್ಲಿ ಒಳಗಡೆ ಫ್ರ್ಯಾಕ್ಚರ್ಸ್ಗಳಿದ್ವು. ಏನು ಮಾಡಬೇಕು ಒಬ್ಬ ತಂದೆಯಾಗಿ? ಆದರೆ ನಾನೇನು ಮಾಡಿದೆ ಎಂದು ನಿಮಗೆ ಗೊತ್ತು. ಪಕ್ಕದಲ್ಲಿ ಸುಹಾಸ್ ಮಗನಿದ್ದ. ಅವನಿಗೆ ಹೇಳಿದೆ, ಮಗನೇ, ಪ್ರಿನ್ಸ್ ಅಣ್ಣನಿಗೆ ಚೆನ್ನಾಗಿ ನೋಡ್ಕೋ ಎಂದು ಹೇಳಿ ಅವನಿಗೆ ಒಪ್ಪಿಸಿ ಒಂದು ಸಣ್ಣ ಪ್ರಾರ್ಥನೆ ಮಾಡಿದೆ. ದೇವರೇ, ನನ್ನ ಮಗನನ್ನು ನೀನು ನೋಡಿಕೋ, ನಿನ್ನ ಮಕ್ಕಳನ್ನು ನಾನು ನೋಡಿಕೊಳ್ತೇನೆ ಎಂದು ಪ್ರಾರ್ಥಿಸಿ ಆ ದಿನ ಅದೇ ಸಮಯದಲ್ಲಿ ಸಭೆಗೆ ಬಂದು ವಾಕ್ಯ ಸಾರಿದೆ. ಆ ಆರಾಧನೆಯಲ್ಲಿ ಹೆಚ್ಚು ಸಮಯ ವಾಕ್ಯ ಸಾರಿದೆ. ಏಟ್ ಫಿಫ್ಟೀನಿಗೆ ಮುಗಿಯಬೇಕಾದ ಆರಾಧನೆ ಆ ದಿನ ಏಟ್ ಫೋರ್ಟಿವರೆಗೂ ಹೋಯಿತು. ಹೇಳಲಿಚ್ಛಿಸುವುದೇನೆಂದರೆ, ನನ್ನ ಪ್ರಭು ಯೇಸುವನ್ನು ನಾನು ಪ್ರಾಣದಷ್ಟು ಪ್ರೀತಿಸ್ತಿದ್ದೇನೆ. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಸಂಗತಿಯನ್ನು ಒಮ್ಮೆ ಆಲೋಚಿಸಿ. ಒಬ್ಬ ಮಗ ತಂದೆಗೆ ಹೇಳ್ತಾನೆ, ಡ್ಯಾಡಿ, ನಾನು ಒಂದು ಹುಡುಗಿಯನ್ನು ಪ್ರೀತಿಸಿದ್ದೇನೆ, ಪ್ರಾಣದಷ್ಟು ಪ್ರೀತಿಸಿದ್ದೇನೆ ಅಂದಾಗ ತಂದೆ ಕೇಳ್ತಾನೆ, ಪ್ರಾಣದಷ್ಟು ಪ್ರೀತಿಸ್ತೇನೆ ಅನ್ನುತ್ತಾ ಇದ್ದಿ ಮಗನೇ, ಹೇಗೆ ಹೇಳಬಲ್ಲಿ? ನಾನು ಆ ಹುಡುಗಿಯ ಪಕ್ಕದಲ್ಲೇ ಕೂತಿದ್ದೆ ಡ್ಯಾಡಿ, ಪಾರ್ಕ್ನಲ್ಲಿ ಪಾರ್ಕ್ನಲ್ಲಿ ಪಕ್ಕದಲ್ಲಿಯೇ ಬಹಳ ಹೊತ್ತು ಆ ರೀತಿಯಾಗಿ ಕೂತ್ಕೊಂಡಿದ್ದೆ. ಆದರೆ ನನಗೆ ಗೊತ್ತೇ ಆಗ್ಲಿಲ್ಲ ಡ್ಯಾಡಿ. ಏನ್ ಗೊತ್ತಾಗ್ಲಿಲ್ಲ ಮಗನೇ? ನನ್ನ ಎರಡು ಕಾಲುಗಳು ಕೂಡ ಇರುವೆ ಹೊತ್ತಿನ ಮೇಲಿದ್ವು. ಎಲ್ಲಿದುವಂತೆ? ಇರುವೆಗಳ ಹೊತ್ತಿನ ಮೇಲೆ ನನ್ನ ಎರಡು ಕಾಲುಗಳಿವೆ. ಇರುವೆ ತನ್ನ ಪಾಡಿಗೆ ತಾವು ಕೆಲಸ ಮಾಡ್ತಿವೆ. ಇರುವೆಗಳು ಅಷ್ಟಕ್ಕೂ ಏನ್ ಮಾಡ್ತವೆ ಹೇಳಿ? ಒಂದೇ ಸಮನ ಕಡಿತಾ ಇದ್ವಂತೆ. ಪಾಪ ಇವನಿಗೆ ಗೊತ್ತೇ ಆಗ್ಲಿಲ್ಲ ಅಂತೆ. ಬಂದು ಡ್ಯಾಡಿಗೆ ಹೇಳ್ತಾನೆ, ಅಪ್ಪ, ನಾನು ನಿಜವಾಗ್ಲೂ ಅವಳಿಗೆ ಪ್ರೀತಿಸ್ತಿದ್ದೇನೆ, ಹೇಗೆ ಹೇಳಬಲ್ಲೆ? ಇರುವೆಗಳು ನನ್ನ ಪಾದಗಳಿಗೆ ಕಡಿಯುತ್ತಾ ಇದ್ರೂ ಕೂಡ ನನಗೆ ಗೊತ್ತಾಗದೇ ಇರುವುದಾದರೆ ಆ ಹುಡುಗಿ ಮೇಲಿರುವ ಪ್ರೀತಿ ಅಷ್ಟು ಜಾಸ್ತಿ ಇದೆ ಡ್ಯಾಡಿ ಅಂದ. ಸಹೋದರ ಸಹೋದರಿಯರೇ, ನಿಮಗೆ ಸ್ವಲ್ಪ ಸಮಸ್ಯೆ ಬಂದರೆ ಸಾಕು, ಸ್ವಲ್ಪ ನೋವಾದರೆ ಸಾಕು, ಸ್ವಲ್ಪ ಬಾಧೆ ಉಂಟಾದ್ರೆ ಸಾಕು, ಸ್ವಲ್ಪ ಆರ್ಥಿಕ ಸಮಸ್ಯೆ ಬಂದ್ರೆ ಸಾಕು, ಸ್ವಲ್ಪ ಅನಾರೋಗ್ಯ ಬಂದ್ರೆ ಸಾಕು, ಸ್ವಲ್ಪ ಅವಮಾನ ಎದುರಿಸಿದ್ರೆ ಸಾಕು, ಮೊದಲು ನೀವೇನ್ ಮಾಡ್ತೀರಿ ಗೊತ್ತಾ? ದೇವರ ಮೇಲೆಯೇ ಬೇಸರಗೊಳ್ತೀರಿ, ದೇವರನ್ನೇ ಪ್ರಶ್ನಿಸ್ತೀರಿ. ಅದು ನಿಮ್ಮ ಪ್ರೀತಿ. ಇರುವೆಗಳು ಕಡಿದ್ರೂ ಕೂಡ ಆ ಹುಡುಗನಿಗೆ ಗೊತ್ತಾಗ್ಲಿಲ್ಲ ಅಂತೆ. ಕಾರಣ ಏನು? ಅಷ್ಟೊಂದು ಆ ಹುಡುಗಿಗೆ ಪ್ರೀತಿಸಿದ. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನ ಸ್ವಲ್ಪ ತೊಂದರೆ ಬಂದ್ರೆ, ಸ್ವಲ್ಪ ಕಷ್ಟ ಬಂದ್ರೆ, ಸ್ವಲ್ಪ ಆರ್ಥಿಕ ತೊಂದರೆ ಬಂದ್ರೆ, ಸ್ವಲ್ಪ ಮೈ ಹುಷಾರಿಲ್ಲದಿದ್ರೆ, ಮೊದಲು ಏನಾದರೂ ತಪ್ಪಿಸುವಂಥದ್ದಿರುವುದಾದ್ರೆ ಅದು ಕೇವಲ ದೇವರ ಸನ್ನಿಧಿಯಾಗಿದೆ. ದೇವರ ಆಲಯ, ಆರಾಧನೆ, ಅದು ನಮ್ಮ ಪ್ರೀತಿ. ನೀವು ದೇವರನ್ನು ಪ್ರೀತಿಸ್ತಾ ಇದ್ದೀರಾ, ಹಾಗಾದರೆ ಆತನ ಸನ್ನಿಧಿ ಪ್ರೀತಿಸ್ತೀರಿ. ದೇವರನ್ನು ಪ್ರೀತಿಸ್ತಾ ಇದ್ದೀರಾ, ಹಾಗಾದರೆ ಆತನ ಸುವಾರ್ತೆಯನ್ನು, ಸತ್ಯವನ್ನು ಪ್ರೀತಿಸ್ತೀರಿ. ದೇವರನ್ನು ಪ್ರೀತಿಸ್ತಾ ಇದ್ದೀರಾ, ಹಾಗಾದರೆ ಆತನ ಸೇವೆಯನ್ನು ಪ್ರೀತಿಸ್ತೀರಿ. ದೇವರನ್ನು ಪ್ರೀತಿಸ್ತಾ ಇದ್ದೀರಾ, ಆತನ ಸನ್ನಿಧಿಯನ್ನು ಪ್ರೀತಿಸ್ತೀರಿ, ಅಂದರೆ ದೇವರ ಸಭೆಯನ್ನು. ಆತನ ಸಹವಾಸವನ್ನು ಪ್ರೀತಿಸ್ತೀರಿ, ಅಂದರೆ ವೈಯಕ್ತಿಕವಾಗಿ ದೇವರೊಂದಿಗೆ ಸೇರಿ ಮಾತಾಡುವುದನ್ನು. ಆತನ ಸತ್ಯವನ್ನು ಪ್ರೀತಿಸ್ತೀರಿ, ಅಂದರೆ ವಾಕ್ಯವನ್ನು ಪ್ರೀತಿಸ್ತೀರಿ. ಆತನ ಸೇವೆಯನ್ನು ಪ್ರೀತಿಸ್ತೀರಿ, ಅಂದರೆ ಪರಿಚರ್ಯವನ್ನು ಪ್ರೀತಿಸೋದು. ಆತನ ಸೇವಕರನ್ನು ಪ್ರೀತಿಸ್ತೀರಿ, ಅಂದರೆ ನನ್ನಂತಹ ದೀನ ಸೇವಕರಿಗೋಸ್ಕರ ಪ್ರೀತಿಸಿ, ಪ್ರಾರ್ಥಿಸಿ, ಪ್ರೋತ್ಸಾಹಿಸುವಂಥದ್ದು. ಇವೆಲ್ಲ ದೇವರನ್ನು ಪ್ರೀತಿಸುವವರಲ್ಲಿ ಕಾಣಿಸುವ ಲಕ್ಷಣಗಳಾಗಿವೆ. ಮೊದಲು ಪ್ರಭುವನ್ನು ಪ್ರೀತಿಸಬೇಕು, ಎರಡನೇದು ಪತಿಯನ್ನು ಪ್ರೀತಿಸಬೇಕು, ಪತ್ನಿಯನ್ನು ಪ್ರೀತಿಸಬೇಕು, ಪ್ರತಿ ಮಕ್ಕಳನ್ನು ಪ್ರೀತಿಸಬೇಕು. ಈ ದಿನ ನಾವು ಧ್ಯಾನಿಸೋದೇನು? ಪ್ರತಿ ಹಿರಿಯರನ್ನು ಪ್ರೀತಿಸಬೇಕು. ತಮ್ಮ ತಂಗಿಯೆಂದರೆ ನಮ್ಮ ತಂದೆ, ನಮ್ಮ ತಾಯಿ ಇನ್ನೂ ಸಜೀವವಾಗಿದ್ದಾರೆ, ಇಲ್ಲವೇ ಒಬ್ಬರಾದರೂ ಸಜೀವವಾಗಿದ್ದಾರೆ ಅನ್ನುವವರು ಕೈ ತೋರಿಸಿ. ತಂದೆ ತಾಯಿ ಇನ್ನೂ ಬದುಕಿದ್ದಾರೆ ಅನ್ನುವವರು. ಹಾಗಾದರೆ ಖಚಿತವಾಗಿ ವಾಕ್ಯ ಈ ದಿನ ನೀವು ಕೇಳಲೇಬೇಕು. ಜಾಗ್ರತೆಯಿಂದ ಕೇಳಿ. ಮೊದಲನೇದಾಗಿ ಪ್ರತಿ ಹಿರಿಯರನ್ನು ಅಂದರೆ ಪೇರೆಂಟ್ಸ್ಗಳನ್ನು ಪ್ರೀತಿಸಬೇಕು. ಒಂದು ದಿನ ಒಬ್ಬ ಟೀಚರ್ ಸ್ಟೂಡೆಂಟ್ಗೆ ಪ್ರಶ್ನಿಸ್ತಾಳೆ. ಆ ಪ್ರಶ್ನೆ ಏನೆಂದರೆ, ನಿಮ್ಮ ಮನೆಯಲ್ಲಿ ಮೂರು ಜನ ಇದ್ದೀರಿ ಅಂದ್ಕೊಳ್ಳಿ, ನೀನು, ನಿನ್ನ ತಂದೆ ತಾಯಿ ಇದ್ದೀರಿ ಅಂದ್ಕೊಳ್ಳಿ. ಪ್ಲೇಟ್ನಲ್ಲಿ ಮೂರು ಚಿಕನ್ ಪೀಸ್ಗಳಿವೆ. ಮೂವರು ಹಂಚಿಕೊಳ್ಳೋದಾದರೆ ನಿನಗೆ ಎಷ್ಟು ಚಿಕನ್ ಪೀಸಸ್ಗಳು ಬರ್ತವೆ ಎಂದು ಹೀಗೆ ಟೀಚರ್ ಒಂದು ಸ್ಟೂಡೆಂಟ್ಗೆ ನಿಲ್ಲಿಸಿ ಕೇಳುತ್ತಾರೆ. ಹೇಳಪ್ಪ ಅಂದಾಗ ಅವನು ಅನ್ನುತ್ತಾನೆ, ಮೇಡಮ್ ನನ್ನ ತಟ್ಟೆಯಲ್ಲಿ ಎರಡು ಚಿಕನ್ ಪೀಸ್ ಇರ್ತವೆ ಮೇಡಮ್ ಅನ್ನುತ್ತಾನೆ. ಅಯ್ಯೋ, ನಿನಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ನಿನ್ನ ತಂದೆ ತಾಯಿ ನೀನು ಮೂರು ಜನ ಇದ್ದೀರಿ, ಮೂರು ಚಿಕನ್ ಪೀಸ್ಗಳಿವೆ. ಆ ಮೂರು ಚಿಕನ್ ಪೀಸ್ಗಳನ್ನು ನಿಮ್ಮ ಮೂರು ಜನಕ್ಕೆ ನಿಮ್ಮ ತಾಯಿ ಹಂಚುವುದಾದರೆ ನಿನ್ನ ಪ್ಲೇಟ್ನಲ್ಲಿ ಎಷ್ಟು ಪೀಸ್ಗಳಿರ್ತವೆ ಮಗನೇ ಅಂದಾಗ, ಮೇಡಮ್ ನನ್ನ ಪ್ಲೇಟ್ನಲ್ಲಿ ಎರಡು ಚಿಕನ್ ಪೀಸ್ ಇರ್ತವೆ ಅಂದ. ಹೇಗೆ ಮಗನೇ, ನಿನಗೆ ಅರ್ಥ ಆಗ್ತಾ ಇಲ್ಲ ಅನ್ಸುತ್ತೆ. ಇಲ್ಲ ಮೇಡಮ್, ನನಗೆ ಚೆನ್ನಾಗಿ ಅರ್ಥವಾಗಿದೆ, ಆದರೆ ನನ್ನ ತಾಯಿಯ ಸಂಗತಿಯೇ ನಿಮಗೆ ಅರ್ಥವಾಗುತ್ತಾ ಇಲ್ಲ. ಏನಪ್ಪ ನಿನ್ನ ತಾಯಿಯ ಸಂಗತಿ ಅಂದಾಗ ಹೇಳ್ತಾನೆ, ಮೂರು ಚಿಕನ್ ಪೀಸಸ್ಗಳಿರುವುದಾದರೆ ನನ್ನ ತಂದೆಗೆ ಒಂದು ಪೀಸ್ ಹಾಕ್ತಾಳೆ, ನನಗೆ ಎರಡು ಪೀಸ್ ಹಾಕ್ತಾಳೆ. ನನ್ನ ತಾಯಿ ಪ್ರೀತಿ ಅಷ್ಟು ಅಂದ. ತಮ್ಮ ತಂಗಿಯಂದಿರೇ ಕೇಳಿ, ಈ ದಿನ ನಾವು ಆರೋಗ್ಯವಾಗಿರೋದಾದರೆ, ಅಂದವಾಗಿರೋದಾದರೆ, ಎಲ್ಲವನ್ನೂ ಹೊಂದಿಕೊಂಡಿರೋದಾದರೆ ಕಾರಣ ಗೊತ್ತಾ? ನಮ್ಮ ತಂದೆ ತಾಯಿ ತಾವು ತಿನ್ನಬೇಕಾದದನ್ನು ತಿನ್ನಲಾರದೆ ನಮಗೆ ಹಾಕಿರುವುದಕ್ಕಾಗಿಯೇ ಈ ದಿನ ನಾವು ಹೀಗಿದ್ದೇವೆ ಎಂದು ಮರೆಯಬೇಡಿ. ಅಂತಹ ತಂದೆ ಅಂತಹ ತಾಯಿ ವೃದ್ಧಾಪ್ಯಕ್ಕೆ ಬಂದಾಗ ಅವರನ್ನು ಪ್ರೀತಿಸುವ ಜವಾಬ್ದಾರಿಕೆ ನಮ್ಮ ಮೇಲಿದೆ. ಪೋಷಿಸಬೇಕಾದ ಜವಾಬ್ದಾರಿಕೆ ನಮಗಿದೆ.
ಎಂಬ ಈ ವಾಸ್ತವ ಮರೆಯಬೇಡಿರೆಂದು ಕರ್ತನಲ್ಲಿ ಮನವಿ ಮಾಡಿಕೊಳ್ತೇನೆ. ಎಷ್ಟು ಕಾಲ ಪೋಷಿಸಬೇಕು, ಎಷ್ಟು ಕಾಲ ನಿಮ್ಮನ್ನು ಪೋಷಿಸಿದ್ದಾರೆಂದು ಮೊದಲು ನಿಮ್ಮನ್ನು ಪ್ರಶ್ನಿಸಿಕೊಳ್ಳಿರಿ. ನಿಮಗೆ ಮದುವೆ ಆಗುವವರೆಗೂ ಪ್ರತಿ ವಿಷಯದಲ್ಲಿ ಅವರೇ ನಿಮಗೆ ದಿಕ್ಕಾಗಿದ್ರು. ನಿಮಗೆ ಪಾಕೆಟ್ ಮನಿ ಬೇಕಾದಾಗ ಅವರೇ ಬೇಕಾಗಿದ್ರು. ನಿಮ್ಮ ಫೀಸ್ ಕಟ್ಟಬೇಕಾದಾಗ ಅವರೇ ಬೇಕಾಗಿದ್ರು. ಟ್ಯೂಷನ್ ಕಳಿಸಬೇಕಾದಾಗ ಅವರೇ ಬೇಕಾಗಿದ್ರು. ಆರೋಗ್ಯ ಕೆಟ್ಟು ಹೋಗಿ ಹಾಸ್ಪಿಟಲ್ ಕರೆದೊಯ್ಯಬೇಕಾದಾಗ ಅವರೇ ಬೇಕಾಗಿದ್ರು. ಈ ಸಮಯದಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ, ನೀವು ಬಿದ್ದ ಕೂಡಲೇ ಮೊಟ್ಟ ಮೊದಲು ನಿಮ್ಮ ಬಾಯಿಂದ ಬರುವ ಮಾತೇನು ಹೇಳಿ? ಯಾವ ಮಾತು ಬರುತ್ತೆ? ಅತ್ತೇ ಎಂದು ಬರುತ್ತೋ? ಯಾವ ಮಾತು ಬರುತ್ತೆ? ಮಗುವಿನ ಬಾಯಿಂದ ಬರುವಂತಹ ಮೊಟ್ಟ ಮೊದಲ ಪದವೇ ಅಮ್ಮ. ಸಾಯುವ ತನಕ ನಿಮ್ಮ ವಯಸ್ಸು ತೊಂಬತ್ತು ವರ್ಷ ಆಗಿರ್ಬೋದು. ತೊಂಬತ್ತು ವರ್ಷ ವಯಸ್ಸಲ್ಲಿ ನೀವು ಕಾಲ್ ಜಾರಿ ಏನಾದ್ರೂ ಕೆಳಗೆ ಬಿದ್ದರೆ ಮೊಟ್ಟ ಮೊದಲು ನಿಮ್ಮ ಬಾಯಿಂದ ಬರುವ ಮಾತು ಯಾವುದು ಗೊತ್ತಾ? ಕೇಳಿ, ಏನ್ ಕಣೇ? ಹೆಂಡತಿ ಇದ್ರು ಆ ಪದ ಬರಲ್ಲ. ಏನ್ರೀ ರೀ ಎಂದು ಹೆಂಡತಿ ಕರೆದ್ರೂ ಗಂಡ ಬರದೇ ಇರಬಹುದು. ಆದರೆ ಸಾಧಾರಣವಾಗಿ ಬಾಯಿಂದ ಬರುವ ಮೊಟ್ಟ ಮೊದಲ ಮಾತು ವೃದ್ಧಾಪ್ಯಕ್ಕೆ ಬಂದರೂ ಕೂಡ, ಸ್ವಲ್ಪ ಮೈ ಹುಷಾರಿಲ್ಲದಿದ್ರೂ ಕೂಡ ಅಮ್ಮ. ಯಾವ ಮಾತು? ಯಾಕೆ ಆ ಪದ ಬರುತ್ತೆ? ನಿಮಗೊಂದು ವಿಷಯ ಗೊತ್ತಾ? ನಿಮ್ಮ ಜೀವಿತದಲ್ಲಿ ಚಿಕ್ಕಂದಿನಲ್ಲಿ ನಿಮಗೆ ಯಾವುದೇ ಕಷ್ಟ ಬಂದರೂ ಕೂಡ ಖಚಿತವಾಗಿ ಬರುವಂತಹ ವ್ಯಕ್ತಿ ಯಾರಾದರೂ ಇರುವುದಾದರೆ ಬೇರೆ ಯಾರೂ ಅಲ್ಲ, ಅಮ್ಮಳೇ. ಅದಕ್ಕಾಗಿಯೇ ಈ ಹೃದಯ ಹಾಗೆ ಫಿಕ್ಸ್ ಆಗುತ್ತೆ. ಯಾವ ರೀತಿ? ಯಾವುದೇ ಕಷ್ಟ ಬಂದರೂ ಕೂಡ ನನಗೆ ಪ್ರತ್ಯಕ್ಷವಾಗುವ ವ್ಯಕ್ತಿ ಲೋಕದಲ್ಲಿ ಯಾರಾದರೂ ಇರುವುದಾದರೆ ಅಮ್ಮಳೇ. ಆ ಅಮ್ಮ ನನಗೆ ಬಂದಿರುವ ಕಷ್ಟ ತೀರಿಸಬೇಕಾದಾಗ ಆ ಕಷ್ಟ ತೀರಿಸುವ ಪ್ರಕ್ರಿಯೆಯಲ್ಲಿ ಪೋಷಿಸುವಾತನು ತಂದೆಯಾಗಿದ್ದಾನೆ. ಇವರಿಬ್ಬರಿಂದಲೇ ತಾನೇ ಪ್ರಿಯರೇ ಈ ದಿನ ನಾವು ಈ ರೀತಿಯಾಗಿರೋದು. ಅವರನ್ನು ನಿರ್ಲಕ್ಷ್ಯ ಮಾಡಬೇಡಿ. ವೃದ್ಧಾಪ್ಯಕ್ಕೆ ಬಂದಾಗ ಒಂದು ವಾಸ್ತವವನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಮೊದಲನೇದಾಗಿ, ಮಗು ಹುಟ್ಟಿದಾಗ ಸಾಧಾರಣವಾಗಿ ಮೊದಲು ಅಳುತ್ತೆ ಅಂದುಕೊಳ್ಳಿ. ಹಾಗೆ ಅಳುದನ್ನು ನಿಲ್ಲಿಸಿದ ನಂತರ ಏನ್ ಮಾಡುತ್ತೆ? ನಗುತ್ತಾನೆ. ನಗುವಾಗ ಬಾಯಲ್ಲಿ ಹಲ್ಲುಗಳು ಇರ್ತವೋ ಇಲ್ಲವೋ? ಇರ್ತಾವೋ? ಹಾಗಾದರೆ ಆ ಸಮಯದಲ್ಲಿ ಮಗುವಿಗೆ ಕೊಡೋದು ದ್ರವ ಪದಾರ್ಥಗಳು ಅಥವಾ ಘನ ಪದಾರ್ಥಗಳು? ತಿಂಗಳುಗಳ ಮಗುವಿಗೆ ಏನ್ ಕೊಡ್ತೀರಿ ನೀವು? ದ್ರವವೇ, ಅಂದರೆ ಹಾಲೇ ಕೊಡ್ತೀರಿ. ಹಾಗೆ ಹಾಲು ಕುಡಿಸುತ್ತಾ ಆರು ತಿಂಗಳು ಬೆಳೆದ ನಂತರ ಮತ್ತೇನ್ ಕೊಡ್ತೀರಿ ನೀವು? ಏನ್ ಕೊಡ್ತೀರಿ? ಅನ್ನ ತಿನ್ನಿಸ್ತೀರಿ, ಹೌದಲ್ಲವೋ? ನನ್ನ ಬಳಿಗೆ ಮಕ್ಕಳಿಗೆ ಮೊದಲ ತುತ್ತು ತಿನ್ನಿಸುವುದಕ್ಕಾಗಿ ಕರ್ತರ್ತಾರೆ. ಕೆಲವೊಂದು ತಾಯಂದಿರು ಎಷ್ಟು ಚೆನ್ನಾಗಿ ಚೆನ್ನಾಗಿ ಅನ್ನವನ್ನು ಮೆತ್ತಗೆ ಮಾಡಿ, ಚೆನ್ನಾಗಿ ಅದರೊಳಗಡೆ ಬೇಳೆಕಾಳುಗಳನ್ನು ಹಾಕಿ, ತುಪ್ಪ ಹಾಕಿ ತರುವಾಗ ಅದರ ಸ್ಮೆಲ್ ಘಮ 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 ಅಂತ ಬರುತ್ತೆ. ನಮ್ಮ ತಾಯಂದಿರು ಎಂತಹ ತುತ್ತು ನಮಗೆ ತಿನ್ನಿಸಿದ್ದಾರೆ. ಸೊ ಜಾಗ್ರತೆಯಿಂದ ಕೇಳ್ರಿ, ನಮಗೆ ಮೊದಲ ತುತ್ತು ತಿನ್ನಿಸಿರೋದು ಯಾರು ಗೊತ್ತಾ ನಿಮಗೆ? ನಮ್ಮ ಯಾವಾಗ ಬಾಯಲ್ಲಿ ಹಲ್ಲಿಲ್ಲದಿರುವಾಗ. ಈಗ ಜಾಗ್ರತೆಯಿಂದ ಕೇಳಿ, ಆರಂಭದಲ್ಲಿ ತಿನ್ನಿಸುವಾಗ ಹಲ್ಲಿರಲ್ಲ, ಮೊದಲೇನೋ ದ್ರವ ಪದಾರ್ಥ, ಆನಂತರ ಘನ ಪದಾರ್ಥ. ಎಸ್, ಈಗ ನೀವು ಎದ್ದೇಳಬೇಕಾದರೆ ಯಾರೋ ಒಬ್ಬರು ಆ ಮಗುವನ್ನು ಕೈ ಹಿಡಿದು ಮೇಲಕ್ಕೆ ಎತ್ತಬೇಕು. ಆ ಮಗು ನಡೆಯಬೇಕಾದರೆ ತಂದೆ ಆಗಲಿ ತಾಯಿ ಆಗಲಿ ಕೈ ಹಿಡಿದು ಆ ಮಗುವನ್ನು ನಡೆಸುತ್ತಾರೆ. ತಂದೆಯ ಸಹಾಯವಿಲ್ಲದೆ, ತಾಯಿಯ ಸಹಾಯವಿಲ್ಲದೆ ಆ ಮಗು ನಡೆಯಲು ಸಾಧ್ಯವಿಲ್ಲ, ಎದ್ದೇಳಲು ಕೂಡ ಸಾಧ್ಯವಿಲ್ಲ. ಆ ನಂತರ ಆ ಮಗನು ಎದ್ದೇಳುತ್ತಾನೆ, ಎದ್ದು ನಡೆಯುತ್ತಾನೆ. ಆದರೆ ನೀವು ಗಮನಿಸಬೇಕಾದದ್ದೇನೆಂದರೆ, ಬೀಳ್ತಾ ಇರ್ತಾನೆ, ಎದ್ದೇಳ್ತಾ ಇರ್ತಾನೆ, ಆದರೆ ಅವನಿಗೆ ಗೊತ್ತಾಗಲಾರದೆ ನಿಕ್ಕರ್ ಒದ್ದೆ ಮಾಡ್ತಾನೆ, ಬೆಡ್ಶೀಟ್ ಹಾಳು ಮಾಡಿಬಿಡ್ತಾನೆ. ಆ ಮಗುವಿಗೆ ಯೂರಿನ್ ಬಂದರೂ ಮೋಷನ್ಸ್ ಬಂದರೂ ನಿಮಗೆ ಕನಿಷ್ಠ ಹೇಳಲ್ಲ, ಮಂಚದ ಮೇಲೆ ಮಾಡ್ತಾನೆ. ಯಾವತ್ತೇ ಆಗಲಿ ತಾಯಿ ಮಂಚದ ಮೇಲೆ ಆ ಮಗು ಯೂರಿನ್ ಮಾಡಿದಾಗ, ಹೇಳಲಾರದೆ ಹಾಸಿಗೆ ಮೇಲೆ ಮೋಷನ್ಸ್ ಮಾಡಿದಾಗ ತಾಯಿ ಏನಾದರೂ ಹೊಡೆದಿದ್ದಾಳಾ? ತಂದೆ ಏನಾದರೂ ಹೊಡೆದಿದ್ದಾರಾ? ಯಾವತ್ತೂ ಹೊಡೆದಿಲ್ಲ. ಅದನ್ನು ಕೂಡ ದೊಡ್ಡ ಭಾಗ್ಯವೆಂದು ಭಾವಿಸಿ ಅವ್ರೇನು ಮಾಡಿದ್ರು ಗೊತ್ತಾ? ಚೆನ್ನಾಗಿ ತಕೊಂಡು ಹೋಗಿ ನಿಮ್ಮನ್ನು ಶುಭ್ರಗೊಳಿಸಿ, ಆ ನಂತರ ಬೆಡ್ಶೀಟ್ ಎಲ್ಲ ತಕೊಂಡು ಹೋಗಿ ಶುಭ್ರಗೊಳಿಸಿ ತರ್ತಾರೆ. ಆಮೇಲೆ ಹಾಸಿಗೆ ಮೇಲೆ ಒಂದು ಒಳ್ಳೆ ರಬ್ಬರ್ನಿಂದ ಕೂಡಿರೋ ಒಂದು ಶೀಟ್ ಹಾಕಿ ಆರೈಕೆ ಮಾಡ್ತಾರೆ. ಈಗ ನನ್ನ ಪ್ರಶ್ನೆ, ಚಿಕ್ಕಂದಿನಲ್ಲಿ ನೀವು ಹಸುಕೂಸಾಗಿರುವಾಗ ನಿಮಗೆ ಯಾರು ಹಾಲು ಕುಡಿಸಿದ್ದಾರೆ? ತಾಯಿ ಅಲ್ಲವೋ? ಇಲ್ಲವೇ ಯಾವುದಾದರೂ ಎಮ್ಮೆಯೋ ಅಥವಾ ದನವೋ? ತಾಯಿ ಅಲ್ಲವೋ? ಮುದ್ದಾದ ತುತ್ತು ತಿನ್ನಿಸಿರೋದು ಮತ್ತು ನಿಮಗೆ ಗಟ್ಟಿ ಆಹಾರ ಹಿಡಿಸೋದಿಲ್ಲ ಅಂದ್ಕೊಂಡು ಮೆತ್ತಗೆ ಮಾಡಿ ತಿನ್ನಿಸಿರೋದು ಅಮ್ಮಳೆ ಅಲ್ಲವೋ? ಆ ರೀತಿ ಅನ್ನ ತಂದು ಹಾಕುವುದಕ್ಕಾಗಿ ಕಷ್ಟಪಟ್ಟು ದುಡಿದಿದ್ದು ತಂದೆ ಅಲ್ಲವೋ? ವಿಚಿತ್ರವೇನೆಂದರೆ, ಹಾಗೆಯೇ ಒಂದು ಸಾರಿ ಈಗ ಮುಂದಕ್ಕೆ ಹೋಗೋಣ. ಅದೇ ತಂದೆ ಅದೇ ಅಮ್ಮ ವೃದ್ಧಾಪ್ಯಕ್ಕೆ ಬಂದ ನಂತರ ಎಕ್ಸಾಕ್ಟ್ ಆಗಿ ನಿಮಗೆ ಏನೆಲ್ಲ ಸೇವೆ ಮಾಡಿದಾರೋ ಅದನ್ನೇ ಅವರು ಕೂಡ ಹೊಂದಿಕೊಳ್ಳುವ ಪರಿಸ್ಥಿತಿಗೆ ಬರ್ತಾರೆ. ನೀವು ಮಾಂಸ ಹಾಕಿದ್ರೆ ಅವ್ರು ತಿನ್ನಲಿಕ್ಕಾಗಲ್ಲ, ಗಟ್ಟಿ ಅನ್ನ ಹಾಕಿದ್ರೆ ಅವರು ತಿನ್ನಲಿಕ್ಕಾಗಲ್ಲ. ಖಚಿತವಾಗಿ ಆ ಅನ್ನ ಸ್ವಲ್ಪ ಮೆತ್ತಗಾಗಿರಬೇಕು. ಅಮ್ಮ ಸಹೋದರಿಯರೇ, ಸೊಸೆಯಂದಿರೇ, ಜಾಗ್ರತೆಯಿಂದ ಕೇಳ್ರಿ. ನಿಮ್ಮ ಗಂಡ ಚಿಕ್ಕವನಾಗಿದ್ದಾಗ ನಿಮ್ಮ ಅತ್ತೆಯೇ ಮೆತ್ತಗೆ ಮಾಡಿ ತುತ್ತನ್ನ ತಿನ್ನಿಸಿದ್ರು. ಈ ದಿನ ಅದೇ ತಾಯಿ ಸ್ವಲ್ಪ ವೃದ್ಧಾಪ್ಯಕ್ಕೆ ಬಂದಾಗ ನೋಡಿಕೊಳ್ಳುವುದಕ್ಕೆ ಸೊಸೆಯಾದ ನಿನ್ನ ಹೊರತು ಯಾರೂ ಇಲ್ಲ. ಅವರನ್ನು ನೋಡಿಕೊಳ್ಳಬೇಕಾದದ್ದು ನೀವೇ ಎಂಬ ವಿಷಯ ಮರೆಯಬೇಡಿ ಪ್ರಿಯರೇ. ಆದರೆ ಈ ದಿನಗಳಲ್ಲಿನ ಸೊಸೆಯಂದರಾಗಲಿ ಪರಿಸ್ಥಿತಿಗಳಾಗಲಿ ಬಹಳ ಡಿಫ್ರೆಂಟ್ ಆಗಿವೆ. ಒಂದು ವಿಡಿಯೋ ಕ್ಲಿಪ್ ತೋರಿಸ್ಲಿಕ್ಕಿದ್ದೇನೆ ನೋಡಿ. ಅದರಲ್ಲಿ ಸೊಸೆ ಅತ್ತೆಗೆ ಹೇಗೆ ಪ್ರೀತಿಸಿದ್ದಾಳೆ ನೋಡಿ.
ಇದನ್ನು ನೋಡುವಾಗ ನಮ್ಮ ಮನಸ್ಸಲ್ಲಿ ಎಷ್ಟೋ ಸಂಕಟ ಆಗುವಾಗ ತಾಯಿ ಸಹಿಸಲು ಹೇಗೆ ಕಷ್ಟಪಟ್ಟಿರ್ಬೇಕು ನೋಡಿ. ವೃದ್ಧಾಪ್ಯಕ್ಕೆ ಬಂದದ್ದು ಸಾವಿನೇಟು ತಿನ್ನುವುದಕ್ಕಾಗಲ್ಲ. ವೃದ್ಧಾಪ್ಯಕ್ಕೆ ಬಂದದ್ದು ಆ ವಯಸ್ಸಲ್ಲಿ ಸಹಿಸಲಾರದ ಪೆಟ್ಟು ತಿನ್ನುವುದಕ್ಕಾಗಿಯೋ ಇಲ್ಲ ಪ್ರಿಯರೇ. ಆದರೆ ಈ ದಿನಗಳಲ್ಲಿ ಇಂತಹ ದೃಶ್ಯಗಳನ್ನು ಅನೇಕ ಮನೆಗಳಲ್ಲಿ ಬಹಳಷ್ಟು ಕಾಣಿಸ್ತವೆ. ಆದರೆ calvary ಸ್ವರ ವೀಕ್ಷಕರಲ್ಲಿ ಯಾರೊಬ್ಬರ ಮನೆಯಲ್ಲಿ ಇಂತಹ ದೃಶ್ಯ ಯಾವತ್ತೂ ಕೂಡ ಕಾಣಿಸಬಾರದು. ಅದು ನಮಗೆ ಕ್ಷೇಮವಲ್ಲ, ನಮಗೆ ಸ್ವಲ್ಪವೂ ಕ್ಷೇಮವಲ್ಲ. ತಂದೆ ಎಂದರೆ, ತಾಯಿ ಎಂದರೆ, ಒಂದು ವೇಳೆ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಸೊಸೆಯ ಕೈಯಿಂದ ಸಾವಿನೇಟು ತಿನ್ನುತ್ತಿರುವುದಾದರೆ, ಮಗನ ಕೈಯಿಂದ ಸಾವಿನೇಟು ತಿನ್ನುತ್ತಿರುವುದಾದರೆ, ಒಬ್ಬ ಮಗನಂತೆ ನಿಮಗೆ ಹೇಳ್ತಿದ್ದೇನೆ, ಅಂಥ ಮನೆಯಲ್ಲಿ ನೀವು ಇರುವ ಅಗತ್ಯತೆ ಇಲ್ವೇ ಇಲ್ಲ. ಯಾವುದೇ ತಂದೆಯಾಗಲಿ ಯಾವುದೇ ತಾಯಿಯಾಗಲಿ ನಮ್ಮ ಸಭೆಯಲ್ಲಿ ವೃದ್ಧಾಪ್ಯದಲ್ಲಿ ಹಸುವೆಯಿಂದ ಅವಮಾನದಿಂದ ಬಳಲುವ ಅಗತ್ಯವಿಲ್ಲ. ಯಾಕೆಂದರೆ ನಮ್ಮೊಳಗೆ ದೇವರು ಇದ್ದಾರೆ. ಆತನು ಪ್ರೀತಿ ಸ್ವರೂಪಿ. ಪ್ರೀತಿ ಸ್ವರೂಪಿಯಾದ ದೇವರು ನಮ್ಮೊಳಗೆ ಇರುವಾಗ ಆ ಪ್ರೀತಿಯನ್ನು ನಾವು ತಂದೆಗೆ ತೋರಿಸದಿದ್ದರೆ, ತಾಯಿಗೆ ತೋರಿಸದಿದ್ದರೆ, ಪತಿಗೂ ಪತ್ನಿಗೂ ತೋರಿಸದಿದ್ದರೆ, ಪ್ರತಿ ಮಕ್ಕಳಿಗೂ ಹಿರಿಯರಿಗೂ ತೋರಿಸದಿದ್ದರೆ, ನಿಮಗಿರುವ ಆತ್ಮ ದೇವರ ಆತ್ಮ ಅಲ್ಲವೇ ಅಲ್ಲ. ನಿಮಗಿರುವ ಆತ್ಮ ದೆವ್ವದ ಆತ್ಮ. ಅದಕ್ಕೆ ಕರ್ತನಲ್ಲಿ ಮನವಿ ಮಾಡಿಕೊಳ್ತೇನೆ, ಪೇರೆಂಟ್ಸ್ ವೃದ್ಧಾಪ್ಯಕ್ಕೆ ಬಂದಾಗ ಎಕ್ಸಾಕ್ಟ್ ಆಗಿ ಚಿಕ್ಕಂದಿನಲ್ಲಿ ನೀವು ಏನೆಲ್ಲ ಕೆಲಸ ಮಾಡಿದ್ದೀರೋ, ಹಿರಿಯರಾದ ಮೇಲೆ ತಂದೆ ತಾಯಿ ಕೂಡ ಹಾಗೆ ಮಾಡ್ತಾರೆ. ನೀವೇನ್ ಮಾಡಿದಿರಿ? ಸರಿಯಾಗಿ ನೀವು ತಿನ್ನಲಿಕ್ಕಾಗಲ್ಲ ಅಂದ್ಕೊಂಡು ಮೆತ್ತಗೆ ಮಾಡಲ್ಪಟ್ಟ ಅನ್ನವನ್ನೇ ನೀವು ತಿನ್ನಲು ಸಾಧ್ಯವಾಯಿತು. ನಿಮ್ಮಷ್ಟಕ್ಕೆ ನೀವು ಎದ್ದೇಳಲಿಕ್ಕಾಗಲಿಲ್ಲ, ತಾಯಿಯೇ ನಿಮ್ಮನ್ನು ಎದ್ದೇಳಿಸಿದಳು. ನಿಮ್ಮಷ್ಟಕ್ಕೆ ನೀವು ನಡೀಲಿಕ್ಕಾಗಲಿಲ್ಲ, ತಂದೆ ತಾಯಿಯೇ ನಿಮ್ಮನ್ನು ಕೈ ಹಿಡಿದು ನಡೆಸಿದ್ರು. ನಿಮಗೆ ರಿಸಸ್ ಬಂದಾಗ, ಮೋಷನ್ಸ್ ಬಂದಾಗ ತಂದೆ ತಾಯಿಗೆ ಹೇಳಲಿಕ್ಕಾಗದೆ ಹಾಸಿಗೆ ಎಲ್ಲ ಒದ್ದೆ ಮಾಡಿದ್ರಿ. ತಂದೆ ತಾಯಿಗಳೇ ಅದನ್ನು ಶುಭ್ರಗೊಳಿಸಬೇಕಾಯಿತು. ವೃದ್ಧಾಪ್ಯಕ್ಕೆ ಬಂದ ನಂತರ ಎಕ್ಸಾಕ್ಟ್ ಆಗಿ ತಂದೆ ತಾಯಿ ಕೂಡ ಹೀಗೆ ಮಾಡ್ತಾರೆ. ತಮ್ಮಷ್ಟಕ್ಕೆ ತಾವು ಬಾತ್ರೂಮ್ಗೆ ಹೋಗ್ಲಿಕ್ಕಾಗಲ್ಲ. ಬಾತ್ರೂಮ್ ಹೋಗಬೇಕಾದ ಪರಿಸ್ಥಿತಿ ಬಂದಾಗ ಪಾಪ ಅವರಿಗೆ ಗೊತ್ತೇ ಆಗೋದಿಲ್ಲ, ಮಂಚದ ಮೇಲೆಯೇ ಎಲ್ಲವನ್ನು ಮಾಡ್ತಾರೆ.
ಮಾಂಸದಂತಹ ಗಟ್ಟಿ ಪದಾರ್ಥ ಅವರು ತಿನ್ನಲಿಕ್ಕಾಗಲ್ಲ. ಖಚಿತವಾಗಿ ಮೆತ್ತಗಿರುವ ಅನ್ನವೇ ಹಾಕಬೇಕಾಗತ್ತೆ, ಗಂಜಿಯಂತೆ ಮಾಡಿ ಹಾಕಬೇಕಾಗತ್ತೆ. ಯಾಕಂದರೆ ಚಿಕ್ಕಂದಿನಲ್ಲಿ ನಾವು ಕೂಡ ಹಾಗೆ ದೇವು. ಆದಾಗ್ಯೂ ತಂದೆ ತಾಯಿಗಳು ಬೇಸರವಾಗಲಿಲ್ಲ. ಎಲ್ಲರೂ ಚೆನ್ನಾಗಿ ಊಟ ಮಾಡ್ತಿರುವಾಗ ತಾಯಿ ಮಾತ್ರ ಮಗುವಿಗೆ ಮೆತ್ತಗಿರುವ ಅನ್ನ ತಿನ್ನಿಸುತ್ತಾ ಇದ್ದಳು. ನಿಮ್ಮ ಮನೆಯಲ್ಲಿ ಎಲ್ಲರೂ ತಮ್ಮ ಪಾಡಿಗೆ ಊಟ ಮಾಡುವಾಗ ತಂದೆ ತಾಯಿಗಳಿಗೆ ಮೆತ್ತಗಿರುವ ಆಹಾರವೇ ಕೊಡಬೇಕು, ಯಾಕೆಂದರೆ ಅವರಿಗೆ ಗಟ್ಟಿ ಪದಾರ್ಥ ತಿನ್ನಲಿಕ್ಕಾಗಲ್ಲ. ಎರಡನೇದಾಗಿ ಅವರ ಹಲ್ಲುಗಳು ಅವರಿಗೆ ಸಹಕರಿಸದೇ ಇರೋದ್ರಿಂದ ಖಚಿತವಾಗಿ ಅವರಿಗೆ ದ್ರವ ಪದಾರ್ಥ ಬೇಕಾಗುತ್ತೆ. ಕೊನೆಗೆ ಬರೋಷ್ಟೊತ್ತಿಗೆ ಅವರು ಸರಿಯಾಗಿ ಮಾತು ಕೂಡ ಆಡೋದಿಲ್ಲ. ಯಾಕೆಂದರೆ ಅದೇ ರೀತಿ ಒಮ್ಮೆ ಚಿಕ್ಕಂದಿನಲ್ಲಿ ನೀವು ಮಾತಾಡ್ಲಿಕ್ಕಾಗ್ಲಿಲ್ಲ, ಅವರೇ ನಿಮ್ಮ ಮಾತು, ಅವರೇ ನಿಮಗೆ ಬಾಯಾಗಿದ್ರು. ವೃದ್ಧರಾದ ಮೇಲೆ ತಂದೆ ತಾಯಿ ಮಾತಾಡಲ್ಲ, ಕೈ ಸಹಾಯವಿಲ್ಲದೆ ಅವರು ಎದ್ದೇಳಲಿಕ್ಕಾಗಲ್ಲ, ನಿಮ್ಮ ಸಹಾಯವಿಲ್ಲದೆ ಅವರು ನಡೀಲಿಕ್ಕಾಗಲ್ಲ. ಸಹೋದರ ಸಹೋದರಿಯರೇ, ನೀವು ಹುಟ್ಟಿದಾಗ ತಂದೆ ತಾಯಿಗಳಿಗಿರುವ ಆಸೆ ಏನು ಗೊತ್ತಾ? ಯಾವಾಗ ನಮ್ಮ ಮಗನನ್ನು, ಯಾವಾಗ ನಮ್ಮ ಮಗಳನ್ನು ಈ ಹಾಸ್ಪಿಟಲ್ನಿಂದ ಮನೆಗೆ ಕರೆದೊಯ್ಬೇಕು ಎಂಬುದಾಗಿ ಎಷ್ಟೋ ತವಕಿಸುತ್ತಾರೆ. ನನ್ನ ಮಕ್ಕಳಿಬ್ಬರು ಜನಿಸಿದಾಗ ಹಾಸ್ಪಿಟಲ್ನಲ್ಲಿಯೇ ಜನಿಸಿದರು. ಹಾಗೆ ಹಾಸ್ಪಿಟಲ್ನಲ್ಲಿ ಜನಿಸಿದಾಗ ತ್ರೀ ಫೋರ್ ಡೇಸ್ ನಾವು ಹಾಸ್ಪಿಟಲ್ನಲ್ಲೇ ಇಡಬೇಕಾಯಿತು. ಹಾಗೆ ಹಾಸ್ಪಿಟಲ್ನಲ್ಲಿಟ್ಟಾಗ ನನಗಿರುವ ಆಸೆ ಏನಿತ್ತು ಗೊತ್ತಾ? ಸಾಧ್ಯವಾದಷ್ಟು ಬೇಗ ನನ್ನ ಹೆಂಡತಿಯನ್ನು, ನನ್ನ ಮಕ್ಕಳನ್ನು ಮನೆಗೆ ಕರೆದೊಯ್ಬೇಕು, ಮನೆಗೆ ಕರೆದೊಯ್ಬೇಕು, ಮನೆಗೆ ಕರೆದೊಯ್ಬೇಕು. ಯಾಕೆಂದರೆ ನನ್ನ ಮಕ್ಕಳು, ನನ್ನ ಹೆಂಡತಿ ನನ್ನ ಮನೆಯಲ್ಲಿ ನನ್ನೊಂದಿಗಿರಬೇಕೆಂಬ ಬಯಕೆ. ದೌರ್ಭಾಗ್ಯ ಏನು ಗೊತ್ತಾ? ವೃದ್ಧಾಪ್ಯಕ್ಕೆ ಬಂದು ಅಮ್ಮ ಅಪ್ಪ ಏನಾದರೂ ಹಾಸ್ಪಿಟಲ್ನಲ್ಲಿ ಬಿದ್ದರೆ ಕನಿಷ್ಠ ಮನೆಗೆ ಕರೆದೊಯ್ಯುವುದರ ಬದಲಿಗೆ ಇಲ್ಲೇ ಸತ್ರೆ ಚೆನ್ನಾಗಿರ್ತಾಯಿತ್ತು, ಇಲ್ಲೇ ಏನಾದರೂ ಸತ್ರೆ ಸ್ಮಶಾನಕ್ಕೆ ಕರೆದೊಯ್ಯಬಹುದು ಎಂದು ಆಲೋಚಿಸುವಂತಹ ದುರ್ಮಾರ್ಗತನದ ಪರಿಸ್ಥಿತಿಗೆ ಈ ದಿನ ಎಷ್ಟು ಜನ ಬರ್ತಾ ಇಲ್ಲ, ಎಷ್ಟು ಜನ ಹಾಗೆ ಯೋಚಿಸ್ತಿಲ್ಲ. ಕ್ಷೇಮವಲ್ಲ ಪ್ರಿಯರೇ, ಸಹೋದರ ಸಹೋದರಿಯರೇ, ಅದು ಕ್ಷೇಮವಲ್ಲ. ವೃದ್ಧಾಪ್ಯಕ್ಕೆ ತಂದೆ ತಾಯಿಗಳು ಬಂದಾಗ ನೀವು ಏನೆಲ್ಲ ಮಾಡಿದ್ದೀರೋ ಚಿಕ್ಕಂದಿನಲ್ಲಿ ಅದನ್ನೇ ಅವರು ಮಾಡ್ತಾರೆ. ನೀವು ನಡ್ಲಿಕ್ಕಾಗ್ಲಿಲ್ಲ, ಅವರು ನಡೆಯೋದಿಲ್ಲ. ನೀವು ಕೂತ್ಕೊಳ್ಳಲಿಕ್ಕಾಗ್ಲಿಲ್ಲ, ವಯಸ್ಸಾದ್ಮೇಲೆ ಅವರು ಹಾಗೆ ಮಾಡ್ತಾರೆ. ಕೈ ಸಹಾಯವಿಲ್ಲದೆ ನೀವು ಎದ್ದೇಳಲಿಕ್ಕಾಗ್ಲಿಲ್ಲ, ವಯಸ್ಸಾದ್ಮೇಲೆ ತಂದೆ ತಾಯಿ ಕೈ ಸಹಾಯ ಇಲ್ಲದೆ ಎದ್ದೇಳಲ್ಲ. ತಂದೆ ತಾಯಿ ಕೈ ಕೊಟ್ಟ ಹೊರತು ನೀವು ಕೈ ಹಿಡ್ಕೊಂಡು ನಡಿಲಿಕ್ಕಾಗ್ಲಿಲ್ಲ, ವಯಸ್ಸಾದ್ಮೇಲೆ ನೀವು ಕೂಡ ಕೈ ಕೊಟ್ಟ ಹೊರತು ತಂದೆ ತಾಯಿ ನಡೀಲಿಕ್ಕಾಗಲ್ಲ. ಘನ ಪದಾರ್ಥ ನೀವು ತಿನ್ನಲಿಕ್ಕಾಗಲಿಲ್ಲ, ದ್ರವ ಪದಾರ್ಥ ಕೊಟ್ಟರು. ವಯಸ್ಸಾದ್ಮೇಲೆ ತಂದೆ ತಾಯಿ ಕೂಡ ದ್ರವ ಪದಾರ್ಥವನ್ನೇ ತಿನ್ನಬಲ್ಲರು. ಯಾಕೆಂದರೆ ನೀವು ಮಗು ಆಗಿರುವಾಗ ನಿಮ್ಮ ಬಾಯಲ್ಲಿ ಹಲ್ಲಿರಲಿಲ್ಲ, ವಯಸ್ಸಾದ್ಮೇಲೆ ತಂದೆ ತಾಯಿಗಳ ಬಾಯಿಯಲ್ಲಿ ಹಲ್ಲು ಇರೋದಿಲ್ಲ.
ಚಿಕ್ಕಂದಿನಲ್ಲಿ ಗೊತ್ತಾಗಲಾರ್ದ ಹಾಗೆ ಹಾಸಿಗೆ ಒದ್ದೆ ಮಾಡಿದ್ರಿ, ವಯಸ್ಸಾದ ಮೇಲೆ ಅವರು ಕೂಡ ಅವರಿಗೆ ಗೊತ್ತಾಗಲಾರ್ದ ಹಾಗೆ ನೀವು ಯಾವ ರೀತಿ ಚಿಕ್ಕಂದಿನಲ್ಲಿ ಒದ್ದೆ ಮಾಡಿದ್ರೋ ಹಾಗೆ ಒದ್ದೆ ಮಾಡಿದಾಗ ಯಾವ ರೀತಿ ಅವರು ಶುಭ್ರಗೊಳಿಸಿದರೋ ವಯಸ್ಸಾದ ಮೇಲೆ ಅವರು ಕೂಡ ಹಾಗೆಯೇ ಒದ್ದೆ ಮಾಡ್ತಾರೆ. ಎಕ್ಸಾಕ್ಟ್ ಆಗಿ ಚಿಕ್ಕಂದಿನಲ್ಲಿ ಅವರು ಏನೆಲ್ಲ ಮಾಡಿದರೋ ಹಾಗೆಯೇ ವಯಸ್ಸಾದ ನಂತರ ಋಣ ತೀರಿಸಿಕೊಳ್ಳುವುದಕ್ಕಾಗಿ ದೇವರು ಮನುಷ್ಯನಿಗೆ ಕೊಡುತ್ತಿರುವ ಒಂದು ಭಾಗ್ಯ ಅನ್ನೋಣವೇ ಇಲ್ಲವೇ ದೌರ್ಭಾಗ್ಯ ಅನ್ನೋಣವೇ ಇಲ್ಲವೇ ಭಾರ ಅನ್ನೋಣವೇ, ಏನನ್ನೋಣ? ಇದಕ್ಕೆ ಯಾವ ಉತ್ತರ ಬರಲ್ಲ. ತಂದೆ ತಾಯಿಗಳಿಗೆ ವೃದ್ಧಾಪ್ಯ ಎನ್ನುವಂಥದ್ದು ಈ ದಿನ ಭಾರವಾಗಿಯೂ ಭಯವಾಗಿಯೂ ಮಾರ್ಪಡ್ತಿದೆ. ಆದರೆ ನನ್ನ ಆಸೆ, ಈ calvary ಸ್ವರ ವೀಕ್ಷಕರಲ್ಲಿ ಯಾವುದೇ ತಂದೆ ತಾಯಿಗಳಾಗಲಿ ವೃದ್ಧಾಪ್ಯಕ್ಕೆ ಬಂದಾಗ ಅವರು ಭಯಪಡುವಂಥವರಾಗಿ ಇರಬಾರದು. ಪ್ರಿಯ ಸಹೋದರ ಸಹೋದರಿ, ವೃದ್ಧಾಪ್ಯಕ್ಕೆ ಬಂದಂತಹ ತಂದೆ ತಾಯಿಗಳಿಗೆ ಏನ್ ಬೇಕು ಹೇಳಿ? ಮೈ ತುಂಬ ಬಂಗಾರ ಬೇಕೋ? ಏನ್ ಬೇಕು ಅವರಿಗೇನು ಬೇಡ ಪ್ರಿಯರೇ. ಬೆಳಗ್ಗೆ ಎದ್ರೆ ಒಂದು ಹಿಡಿಯಷ್ಟು ಬ್ರೇಕ್ಫಾಸ್ಟ್, ಜಾಸ್ತಿ ಏನು ತಿನ್ನಕ್ಕಾಗಲ್ಲ. ಮಧ್ಯಾಹ್ನ ಅವ್ರಿಗೇನು ಬೇಕು? ಒಂದು ಹಿಡಿ ಅನ್ನ, ಅಷ್ಟು ಬಿಟ್ಟರೆ ಅವ್ರು ತಿನ್ನಲಿಕ್ಕಾಗಲ್ವಲ್ಲ. ರಾತ್ರಿ ಏನು ಬೇಕು? ತುತ್ತನ್ನ, ಅದನ್ನು ಬಿಟ್ಟರೆ ಅವ್ರು ತಿನ್ನಲಿಕ್ಕಾಗ್ಲಿಲ್ವಲ್ಲ. ಅನಾರೋಗ್ಯ ಇದ್ದಿದ್ದಕ್ಕೆ ಸ್ವಲ್ಪ ಔಷಧಿ ಬೇಕು, ಅದನ್ನು ಬಿಟ್ಟರೆ ಬೇರೆ ಏನು ಆಶಿಸ್ತಾರೆ ಹೇಳಿ? ಅವ್ರಿಗೆ ಸ್ವಲ್ಪ ಟಿಫಿನ್ ಮಾಡಿ ಹಾಕ್ಲಿಕ್ಕೆ ಎಷ್ಟೋ ಗುಣಗುಡ್ತಾರೆ. ಆ ಸ್ವಲ್ಪ ಅನ್ನ ಹಾಕುವುದಕ್ಕಾಗಿ ಎಷ್ಟೋ ಬೇಸರಗೊಳ್ತಾರೆ. ವೃದ್ಧಾಪ್ಯಕ್ಕೆ ಬಂದಂತಹ ತಂದೆಯನ್ನು ತಾಯಿಯನ್ನು ಎಷ್ಟೋ ಹಿಂಸೆಗೊಳಿಸ್ತಾರೆ, ಮಾತುಗಳಿಂದ ಎಷ್ಟೋ ಬಾಧೆಗೊಳಿಸ್ತಾರೆ. ಅದು ನಮಗೆ ಒಪ್ಪುವುದೇ ಇಲ್ಲ. ಪರಿಶುದ್ಧ ದೇವರೇ, ನಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಬಿಡೋದಿಲ್ಲ ಎಂದು ಹೇಳಿದ್ದೀರಿ. ಅದಕ್ಕಾಗಿ ತಾನೇ ದೇವರೇ ನಿಮ್ಮ ಆತ್ಮನನ್ನು ನಮಗೆ ಅನುಗ್ರಹಿಸಿದ್ದೀರಿ. ಆ ಆತ್ಮ ದೇವರೇ ಅಲ್ಲವೋ ನಮ್ಮನ್ನು ಈ ರೀತಿಯಾಗಿ ಒಟ್ಟುಗೂಡಿಸಿ ನಿಮ್ಮ ಸನ್ನಿಧಿಯಲ್ಲಿ ನಿಮ್ಮ ವಾಕ್ಯದ ಮೂಲಕ ನಮ್ಮೆಲ್ಲರನ್ನು ಪ್ರೀತಿ ಅನ್ನುವಂತಹ ಬಾಂಧವ್ಯದಲ್ಲಿ ಬಂಧಿಸಿ ಒಬ್ಬರಿಗೊಬ್ಬರು ನಾವು ಇದ್ದೇವೆ, ಅನಾಥರು ಅಲ್ಲ ಎಂಬ ಭಾವನೆ ಇಲ್ಲದೆ ಜೀವಿಸುವಂತಹ ಭಾಗ್ಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ವಂದನೆಗಳು ದೇವರೇ. ವೃದ್ಧಾಪ್ಯಕ್ಕೆ ಬಂದಂತಹ ಯಾವುದೇ ತಂದೆ ತಾಯಿಗಳಾಗಲಿ ಆ ವೃದ್ಧಾಪ್ಯದಲ್ಲಿಯೇ ಅವರು ಕೊರಗುವವರಾಗಿರಬಾರದು, ನಿಟ್ಟುಸಿರು ಬಿಡುವಂಥವರಾಗಿರಬಾರದು ದೇವರೇ. ನೆಮ್ಮದಿ ಇಲ್ಲದೆ, ನಿದ್ರೆ ಇಲ್ಲದೆ ದೇವರೇ ಅವರು ಇರುವಂಥವರಾಗಿರಬಾರದು. ನೀವು ನಮ್ಮನ್ನು ಪ್ರೀತಿಸಿದ ವಿಧಾನದಲ್ಲಿಯೇ ಅವರನ್ನು ಪ್ರೀತಿಸಬೇಕೆಂದು ನೀವು ನಮಗೆ ಆಜ್ಞಾಪಿಸಿದ್ದೀರಿ. ನಿಮ್ಮ ವಾಕ್ಯವನ್ನು ಕ್ರಿಯೆಯಲ್ಲಿಡುವ ಕೃಪೆ ನಮಗೆ ದಯಪಾಲಿಸಿರಿ. ಈ ದಿನ ಯಾರ್ಯಾರು ಈ ವಾಕ್ಯವನ್ನು ಇದ್ದದ್ದನ್ನು ಇದ್ದ ಹಾಗೆ ಅಂಗೀಕರಿಸಿ ತಮ್ಮ ಹೃದಯಗಳಲ್ಲಿ ದೇವರೇ ಈ ವಾಕ್ಯವನ್ನು ಭದ್ರವಾಗಿಟ್ಟುಕೊಳ್ತಿದ್ದಾರೋ ಅವರನ್ನು ಧನ್ಯರನ್ನಾಗಿ ಮಾಡಿರಿ. ಹಾಗೆಯೇ ಪ್ರತಿ ತಂದೆ ತಾಯಿಗಳ ಆಶೀರ್ವಾದವನ್ನು ದೇವರೇ ನಮ್ಮೆಲ್ಲರ ಮೇಲೆ ಸುರಿಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.